ನಂದಿಗಾಗಿ ನಮ್ಮ ಮತದಾನ ಅನ್ನುವಂಥ ವಿಶೇಷ ಸಂಕಲ್ಪ ಯಾತ್ರೆ ಬಸವನ ಬಾಗೇವಾಡಿಯಿಂದ ಬಸವ ಕಲ್ಯಾಣ, ಬಸವ ಕಲ್ಯಾಣದಿಂದ ಕೂಡಲ ಸಂಗಮ. ಅಂದರೆ ಬಸವಣ್ಣವ್ರು ಎಲ್ಲಿ ಜನ್ಮ ತಾಳಿದ್ರು ಆ ಭೂಮಿಯಿಂದ ಕರ್ಮಭೂಮಿ, ಕರ್ಮಭೂಮಿಯಿಂದ ಐಕ್ಯಭೂಮಿ ಈ ಥರ ಮಾಡ್ಕೊಂಡಿದ್ದೀವಿ ರೀ. ಇದ್ರ ಒಟ್ಟಾರೆ ಉದ್ದೇಶಪ್ಪ ಅಂತಂದರೆ ಇವತ್ತು ನಂದಿ ಸಂಪತ್ತೆಲ್ಲನೂ ಕಸಾಯಖಾನೆಗೆ ಹೋಗಿ ಎಲ್ಲನೂ ಕೂಡ ಅದು ನಾಶ ಆಗಾಕತ್ತದ. ಅದು ಉಳಿದ್ರೆ ನಮ್ಮ ಮಕ್ಕಳಿಗೆ ಏನಪ್ಪ ಅಂದರೆ ಅನ್ನ ಸಿಗೋದು ಮುಂದೆ. ಇಲ್ಲಿಲ್ಲ ಅಂತಂದ್ರೆ ತುತ್ತು ಅನ್ನಕ್ಕೂ ಪಿರಿ ಆಗುವಂಥ ಸಂದರ್ಭ ಸೃಷ್ಟಿ ಆಗ್ತದಂತ. ಭೂಮಿ ಜೀವಂತಿಕೆ ನಿಂತಿದ್ದೇ ಬಸವಣ್ಣನ ಮ್ಯಾಗ. ಮತ್ತು ಅದೇ ಬಸವಣ್ಣನ ಮ್ಯಾಗ ನಾವು ಕಳ್ಕೊಂಡು ಇಲ್ಲಿ ಶರಣ ಬಸವೇಶ್ವರಿಗೆ ಬಂದು ನಾವು ಎಷ್ಟೇ ಕೈ ಮುಗಿದ್ರು ಕೂಡ ಅವನು ಏನೂ ಮಾಡೋಕ್ಕಾಗೋದಿಲ್ಲ ಅಂತ ಮುಂದೆ. ಹೌದ್ರಿ ಮೊನ್ನೆ ಹೇಳಕತ್ತ ಕರೆಕ್ಟ್ ಅದ. ಹಾಗಾಗಿ ಇದು ಜೀವಂತ ನಂದಿ ಅನ್ನ ನಾವು ಉಳಿಸ್ಬೇಕು, ಬೆಳೆಸ್ಬೇಕಾಗಿತ್ತಂದರೆ ಅದಕ್ಕೆ ಪೂರಕವಾದಂಥ ಕಾನೂನು ಮತ್ತು ಯೋಜನೆಯನ್ನು ಸರ್ಕಾರ ತರಬೇಕು. ತರಬೇಕಾಗಿತ್ತು ಅಂತಂದರೆ ನಾವೆಲ್ಲರೂ ಕೂಡ ಏನಾಗಬೇಕು, ಒಂದು ಸಂಕಲ್ಪ ಮಾಡೋದು ಅಂತ. ಅಂದರೆ ಮುಂದಿನ ದಿನಗಳಲ್ಲಿ ಯಾರು ನಂದಿ ಸಂಪತ್ತನ್ನು ಉಳಿಸಿ ಬೆಳೆಸೋಕೆ ಪೂರಕವಾದಂಥ ಕಾನೂನು ತರ್ತೀವಿ ಅಂತಾರ ಅವ್ರಿಗೆ ನಾವು ಮತದಾನ ಮಾಡ್ತೀವಿ ಅಂತ. ಈ ರೀತಿ ಬಹುಜನ ಭಾಗ ಪ್ರಾರಂಭ ಆಗಿರೋದು ಈ ಚಿತ್ರದ ಮುಖಾಂತರ. ಅಂದ್ರೆ ಇದು ಕೇವಲ ಚಿತ್ರ ಅಲ್ಲ, ಇದು ನಂದಿ ಮುದ್ರೆ. ಸಿಂಧೂ ನದಿ ನಾಗರಿಕತೆಯ ನಂದಿ ಮುದ್ರೆಯನ್ನ ಉಪಯೋಗ ಮಾಡಿಕೊಂಡು ಈ ಒಂದು ಸಂವಿಧಾನವನ್ನು ಬರೆಯೋಕೆ ಪ್ರಾರಂಭ ಮಾಡಿರೋದು. ಅದರ ಅರ್ಥ ಏನಪ್ಪಾ ಅಂತಂದ್ರೆ ಈಗಿನ ನಾಗರಿಕತೆಯ ಭವಿಷ್ಯನೂ ಕೂಡ ಈ ನಂದಿ ಸಂಪತ್ತಿನ ಮೇಲೆ ನಿಂತಿದೆ ಅಂತ. ಹಾಗಾಗಿ ನಮ್ಮ ಭಾರತ ದೇಶದ ಸಂವಿಧಾನ ಉಳಿಬೇಕಾಗಿತ್ತು ಅಂದ್ರೆ ನಂದಿ ಸಂಪತ್ತು ಇವತ್ತು ಹೆಚ್ಚಿಗೆ ಆಗ್ಲೇಬೇಕು ಅಂತ. ಇದೇ 20 ವರ್ಷಗಳ ಹಿಂದೆ 300-400 ಜೊತೆ ಅದಾವ ಅಂತ ಹೇಳ್ತಿದ್ದೇವೆ. ಇವತ್ತು ಪ್ರತಿಯೊಂದು ಹಳ್ಳಿಯಾಗಿ 20-30 ಜೋಡಿನೂ ಎತ್ತುಗಳು ಉಳಿದಿಲ್ಲ. ಈ ರೀತಿ ತೀವ್ರಗತಿಯಲ್ಲಿ ನಾಶ ಆಗ್ತಾ ಹೋಯ್ತು ಅಂತಂದ್ರೆ ನಮ್ಮ ಗ್ರಾಮಗಳಿಗೆ ಯಾವುದೇ ರೀತಿಯ ಭವಿಷ್ಯ ಇಲ್ಲ. ನಮ್ಮ ಮಕ್ಕಳು ತುತ್ತು ಅನ್ನಕ್ಕೂ ಕೂಡ ಒಂದು ಪರದಾಡುವಂತ ಪರಿಸ್ಥಿತಿ ನಿರ್ಮಾಣ ಆಗ್ತದೆ ಅನ್ನೋದು. ಆ ಕಾರಣಕ್ಕಾಗಿ ನಾವೆಲ್ಲರೂ ಕೂಡ ಒಂದು ಸಂಕಲ್ಪ ಮಾಡೋದು, ಮುಂದಿನ ದಿನಗಳಲ್ಲಿ ಯಾವುದೇ ಚುನಾವಣೆ ಬರಲಿ, ಗ್ರಾಮ ಪಂಚಾಯತಿಯಿಂದ ಲೋಕಸಭೆ ಚುನಾವಣೆವರೆಗೂ ಕೂಡ ನಾವೊಂದು ಸಂಕಲ್ಪ ಏನು, ಯಾರ ಈ ನಂದಿ ಸಂಪತ್ತಿಗೆ ಪೂರಕವಾದಂತ ಕಾನೂನು ಯೋಜನೆಯನ್ನು ತರ್ತಾರೋ ಅವ್ರಿಗೆ ನಾವು ಮತ ನೀಡ್ತೀವಿ ಅನ್ನೋ ಸಂಕಲ್ಪ ಮಾಡ್ಬೋದು. ಏನಾರ ಮಾಡ್ಬೋದಾ? ನಾವು ಸಂಕಲ್ಪ ಮಾಡಿದಾಗ ಅವರು ಕೂಡ ಹೌದು ನಾನು ಯೋಜನೆ ತರ್ತೀನಿ ಅಂತ ಹೇಳ್ಬೋದು. ಇವತ್ತ ನಾವು ಏನ್ ಬೇಕನ್ನೋದು ನಾವು ಕೇಳ್ತಾ ಇಲ್ಲ. ಈಗ ಈ ಕಾರಣಕ್ಕಾಗಿ ಇದಕ್ಕೆ ಪೂರಕವಾದಂತ ವ್ಯವಸ್ಥೆ ನಾಶ ಆಗಿರೋದು. ಅದಕ್ಕಾಗಿ ನಾವೆಲ್ಲರೂ ಕೂಡ ಏನ್ ಮಾಡೋಣ ಅಂತಂದ್ರೆ ಈಗ ಸಾಮೂಹಿಕವಾಗಿ ಒಂದ್ ಸಂಕಲ್ಪ ಮಾಡೋಣ. ಆ ಸಂಕಲ್ಪ ವಿಧಿಯನ್ನ ನಿಮಗೆ ಬೋಧನೆ ಮಾಡ್ತೀನಿ. ದಯವಿಟ್ಟು ಈ ಸಂಕಲ್ಪವನ್ನ ಸ್ವೀಕಾರ ಮಾಡಿ. ಕೈ ಮುಂದ್ಗಡೆ ಮಾಡಿ. ಭಾರತ ದೇಶದ ಸಂವಿಧಾನದ ಭವಿಷ್ಯವು ನಂದಿ ಕೃಷಿಯನ್ನು ಅವಲಂಬಿಸಿದೆ ಎಂಬುದು ವೈಜ್ಞಾನಿಕ ಸಂಗತಿಯಾಗಿದೆ. ನಂದಿ ಸಂಪತ್ತು ಉಳಿದರೆ ಮಾತ್ರ ನಮಗೆ ಹಾಗೂ ನಮ್ಮ ಮುಂದಿನ ಪೀಳಿಗೆಗೆ ಒಳ್ಳೆಯ ಭವಿಷ್ಯವಿರುವ ಕಾರಣ ಇನ್ನು ಮುಂದೆ ನಂದಿ ಕೃಷಿಕರಿಗೆ ಪೂರಕವಾದ ಕಾನೂನು ಹಾಗೂ ಯೋಜನೆ ಜಾರಿಗೆ ತರುವುದಕ್ಕೆ ಪ್ರಯತ್ನಿಸುವ ರಾಜಕೀಯ ನಾಯಕರಿಗೆ ನನ್ನ ಮತ ನೀಡುತ್ತೇನೆ ಹಾಗೂ ನಂದಿಗಾಗಿ ಮತ ಮೀಸಲಿಡುವ ಕುರಿತು ಜನಜಾಗೃತಿ ಮೂಡಿಸುವ ಪ್ರಯತ್ನ ಮಾಡುತ್ತೇನೆ ಎಂದು ನಾನು ನಂಬಿದ ದೈವದ ಸಾಕ್ಷಿಯಾಗಿ ಸಂಕಲ್ಪ ಮಾಡುತ್ತೇನೆ.
ಗೋಮಾತಾ ಕಿ ಜೈ.
ಜಯವಾಗಲಿ ಅಂತ. ನಂದಿ ಕೃಷಿಕರಿಗೆ, ನಂದಿ ಕೃಷಿಕರಿಗೆ, ಬೋಲೋ ಭಾರತ್ ಮಾತಾ ಕಿ.